ಹಲೋ ಆತ್ಮೀಯ ಕೇಳುಗರೆ, ನಮಸ್ಕಾರ. ನನ್ನ YouTube channel Kadambari with coffee @Vedakshi-96ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವೇನಾದರೂ ಈ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ಒಳ್ಳೆ ಎಂಟರ್ಟೈನಿಂಗ್ ಫ್ಯಾಂಟಸಿ ಮತ್ತು ಫಿಕ್ಷನ್ ಕಂಟೆಂಟ್ಗೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂಬರುವ ಎಪಿಸೋಡ್ಗಳನ್ನ ಮಿಸ್ ಮಾಡ್ಕೊಳ್ಳದೆ ನೋಟಿಫಿಕೇಷನ್ ಪಡ್ಕೊಳ್ಳೋದಕ್ಕೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೀವು ಈ ಫಿಕ್ಷನ್ನ ಎಂಜಾಯ್ ಮಾಡ್ತಿದ್ದೀರಾ ಅಂತ ಭಾವಿಸಿ ಈ ಎಪಿಸೋಡ್ನ ಶುರು ಮಾಡ್ತಿದ್ದೀನಿ.
ಈ ವಿಡಿಯೋ anireekshita atithi ಎಪಿಸೋಡ್ 26. ಇಶಾನಿ ಮನೆಗೆ ಹೊರಟ ನಂತರ ರೆಸ್ಟೋರೆಂಟ್ ಒಳಗೆ ಬಂದಂಥ ಆದಿ ಎಲ್ಲರಿಗೂ ತಡವಾಗಿದೆ ಮನೆಗೆ ಹೊರಡೋಣ ಅಂತ ಹೇಳಿ, ನಂತರ ಓಂ ನಿನ್ನ ಜೊತೆ ಸ್ವಲ್ಪ ಮಾತಾಡೋಕ್ಕಿದೆ, ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಬಾ ಅಂತ ಅವನನ್ನು ಹೊರಗೆ ಕರ್ಕೊಂಬರ್ತಾನೆ. ಆದಿ ಫೇಸು ಸೀರಿಯಸ್ ಆಗಿದ್ದನ್ನು ನೋಡಿದಂಥ ಓಂಕಾರ್ ಕೂಡ, ಏನಾಯಿತು ಮಗ, ಏನು ವಿಷಯ, ಇಶಾನಿ ಯಾಕೆ ನಂಗೆ ಹೇಳ್ದೇನೆ ಮನೆಗೆ ಹೋದ್ಲು ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಅವನ ಹಿಂದೆನೇ ಬರ್ತಾನೆ. ಇನ್ನೊಂದು ಕಡೆ ಕ್ಯಾಬ್ನಲ್ಲಿ ಮನೆಗೆ ಹೊರಟಂಥ ಇಶಾನಿ ಕಣ್ಣಲ್ಲಿ ಅವಳಿಗೇನೆ ತಿಳಿದೇನೆ ಕಣ್ಣೀರು ಜಾರ್ತಿರ್ತವೆ. ಇವರಿಬ್ಬರು ನನ್ನನ್ನು ಫೂಲ್ ಅಂತ ಅಂದ್ಕೊಂಡಿದ್ದಾರಾ ಅಥವಾ ನನ್ನ ಜೊತೆ ಪ್ರ್ಯಾಂಕ್ ಮಾಡ್ತಿದ್ದಾರಾ? ಏನಾದರೂ ಆಗಲಿ, ಇನ್ನು 3 ದಿನ ಕಳೆದ ಮೇಲೆ ನಾನು ಮತ್ತದೇ ನನ್ನ ಪುಟ್ಟ ಪ್ರಪಂಚಕ್ಕೆ ಹೋಗ್ತೀನಿ. ಪ್ರೀತಿಯೆಲ್ಲ ಮರೆತು ಆರಾಮಾಗಿರೋಣ. ನಮಗೆ ಸಿಗದೇ ಇರೋದಕ್ಕೆ ಯಾಕೆ ಯೋಚನೆ ಮಾಡಿಕೊಂಡು ಪದೇ ಪದೇ ಬೇಜಾರು ಮಾಡ್ಕೊಳ್ಳೋದು? ಇನ್ಮೇಲೆ ಆದಿ ಮತ್ತು ಓಂಕಾರ್ ನನಗೆ ಬರೀ ಒಳ್ಳೆ ಫ್ರೆಂಡ್ಸ್ ಅಷ್ಟೆ. ಅದಷ್ಟೇ ತಲೆಯಲ್ಲಿ ಸರಿಯಾಗಿ ಪ್ರಿಂಟ್ ಮಾಡ್ಕೊ. ಈ ಕ್ಷಣದಿಂದ ಮತ್ತೆ ಯಾವತ್ತೂ ಈ ವಿಚಾರವಾಗಿ ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಮತ್ತು ಅಳೋದೂ ಇಲ್ಲ ಅಂತ ಡಿಸೈಡ್ ಮಾಡಿ ಅವಳ ಕೆನ್ನೆ ಮೇಲೆ ಅನಾಯಾಸವಾಗಿ ಹರಿಯುತ್ತಿದ್ದಂಥ ಕಣ್ಣೀರನ್ನು ಕೈಯಲ್ಲೇ ಒರೆಸ್ಕೋತಾಳೆ. ನಂತರ ಮನೆಗೆ ತಲುಪಿದ ಇಶಾನಿ ಸೀದಾ ರೂಮ್ಗೆ ಹೋಗಿ ಕನ್ನಡಿ ಮುಂದೆ ನಿಂತ್ಕೋತಾಳೆ. ಈಗಾಗಲೇ ಈ ಪ್ರೀತಿ ವಿಷಯಕ್ಕೆ ಸಾಕಷ್ಟು ಬೇಜಾರು ಮಾಡ್ಕೊಂಡಿದ್ದೀನಿ ಇಶಾನಿ, ನೀನೊಬ್ಬರನ್ನ ಪ್ರೀತಿ ಮಾಡಿದ್ದೆ ಅನ್ನೋ ವಿಷಯನೇ ಕಂಪ್ಲೀಟಾಗಿ ಮರೆತ್ಬಿಡು ಅಂತ ಕನ್ನಡಿಯಲ್ಲಿ ಕಾಣ್ತಿದ್ದಂಥ ಅವಳ ಪ್ರತಿಬಿಂಬಕ್ಕೆ ಹೇಳಿಕೊಂಡು ಇದೆಲ್ಲ ಆಗಲ್ಲ ಅಂತ ಅಂದ್ಕೊಂಡು ಮಲ್ಕೊಳಕ್ಕೆ ಹೋಗ್ತಾಳೆ. ಈ ಕಡೆ ಹೊರಗೆ ಬಂದಂಥ ಆದಿ ಕೈ ಹಿಡ್ದು ನಿಲ್ಲಿಸಿದ ಓಂಕಾರ್, ಏನಾಯಿತು ಮಗ, ಏನು ವಿಷಯ ಅಂತ ಹೇಳು, ನೀ ಸುಮ್ಮನೆ ಸೀರಿಯಸ್ ಆಗಿದ್ದರೆ ನಂಗೆ ಹೆಂಗೆ ಗೊತ್ತಾಗುತ್ತೆ ಹೇಳು ಅಂತ ಆದಿನ ಕೇಳ್ತಾನೆ. ಆಗ ಆದಿ ಇದ್ದೋನು, ನೀನು ಮದುವೆಗೆ ಹುಡುಗಿ ನೋಡ್ಕೊಂಡು ಬಂದಿರೋ ವಿಷಯನ ಇಶಾನಿಗೆ ಹೇಳಿದ್ಯಾ ಅಂತ ಕೇಳಿದಾಗ, ಏ ಆದಿ, ಅದಿನ್ನೂ ಕನ್ಫರ್ಮ್ ಆಗಿಲ್ವಲ್ಲೋ, ಅದು ಅಲ್ಲದೆ ನನಗೆ ಆ ಹುಡುಗಿ ಬಗ್ಗೆ ಯಾವುದೇ ಇಂಟ್ರೆಸ್ಟ್ ಇಲ್ವಲ್ಲ, ಅಂಥದ್ರಲ್ಲಿ ಆ ವಿಷಯ ಯಾಕೆ ಇಶಾನಿಗೆ ಹೇಳಲಿ ಅಂತ ಉದಾಸೀನವಾಗಿ ಹೇಳ್ತಾನೆ. ಆದರೂ ನೀನು ಆ ವಿಷಯನ ಇಶಾನಿಗೆ ಹೇಳಬೇಕಿತ್ತು ಅನಿಸುತ್ತೆ, ಆದಿ ರಾಗ ಎಳಿತಾನೆ.
ಅಯ್ಯೋ, ಈಗ ಆ ವಿಷಯ ಯಾಕೆ ಬಂತು? ಅದಿರಲಿ, ಏನೋ ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂದ್ಯಲ್ವ, ಏನದು? ಓಂಕಾರ್ ಮತ್ತೆ ಕೇಳ್ತಾನೆ. ಅದು ನೀನು ನೋಡ್ಕೊಂಡು ಬಂದಿದ್ದ ಹುಡುಗಿ ಯಾರು ಅಂತ ಐಡಿಯಾ ಇದೆಯಾ ನಿನಗೆ? ಆದಿ ಕೇಳ್ತಾನೆ. ಅಯ್ಯೋ, ಆ ಹುಡುಗಿ ಯಾರಾದರೂ ಆಗಿರಲಿ, ಅದರಿಂದ ನನಗೇನಾಗಬೇಕು? ಓಂಕಾರ್ ಇರಿಟೇಟಾಗಿ ಹೇಳ್ತಾನೆ. ಇಶಾನಿಯವರು ಅವಾಗವಾಗ ಅವ್ರ ಕ್ಲೋಸ್ ಫ್ರೆಂಡು ಪೆಂಗ್ವಿನ್ ಅಂತಿದ್ರಲ್ವಾ ಅಂತ ಹೇಳ್ತಿರುವಾಗಲೇ ಮಧ್ಯದಲ್ಲಿ ಮಾತಾಡ್ದ ಓಂಕಾರ್, ತುಂಬ ತರಲೆ, ಯಾವಾಗಲೂ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ ಅಂತಿದ್ರಲ್ವ ಅವರಾ ಅಂತ ಹೇಳ್ತಾ ನಗಾಡ್ತಾನೆ. ಅದಕ್ಕೆ ಆದಿ, ಅದೇ ಡ್ರಾಮೆ ಬಾಜಿನ ನೀನು ಮದುವೆ ಆಗೋಕ್ಕೆ ಅಂತ ನೋಡ್ಕೊಂಬಂದಿರೋದು, ಅವರಪ್ಪನೇ ನಿಮ್ಮ ಮನೆಗೆ ಬಂದಿರೋದು ಅಂತ ಸೀರಿಯಸ್ಸಾಗಿ ಹೇಳ್ತಾನೆ. ಏ ಆದಿ, ಏನು ಹೇಳ್ತಿದ್ಯಾ ನೀನು? ಅದಿರಲಿ, ಇದೆಲ್ಲ ನಿಂಗೆ ಯಾರು ಹೇಳಿದ್ದು? ಓಂಕಾರ್ ಸರ್ಪ್ರೈಸಾಗಿ ಕೇಳ್ತಾನೆ. ಆಗ ಆದಿ, ಇಶಾನಿ ಸಡನ್ನಾಗಿ ಆ ಹುಡುಗಿ ಫೋಟೋ ತೋರಿಸಿ ಇವಳೇ ನನ್ನ ಕ್ಲೋಸ್ ಫ್ರೆಂಡ್ ಅಂತ ಹೇಳಿದರು. ಮೇ ಬಿ ಅವರಿಗೆ ಅವ್ರ ಫ್ರೆಂಡೇ ಹೇಳಿರ್ತಾರೆ ಅಂತ ಅನಿಸುತ್ತೆ. ಆದರೆ ನಾವು ಫ್ರೆಂಡು ಫ್ರೆಂಡು ಅಂತ ಅಂದ್ಕೊಂಡು ಅವ್ರಿಗೆ ಈ ವಿಷಯನೇ ಹೇಳಿಲ್ಲ ಅಲ್ಲ, ಅವ್ರಿಗೂ ಬೇಜಾರಾಗಿರುತ್ತೇನೋ. ಇಶಾನಿ ಇದ್ದವರು ನಿಮ್ಗಳ ಬಗ್ಗೆ ನನಗೆಲ್ಲ ವಿಷಯ ಗೊತ್ತಾ, ನೀವು ನನಗೆಲ್ಲ ವಿಷಯ ಹೇಳಿದ್ದೀರಾ ಅಂತ ಡಿಪ್ಲೊಮ್ಯಾಟಿಕ್ಕಾಗಿ ಕೇಳಿದರು. ಆದಿ ಸೀರಿಯಸ್ ಆಗಿ ಹೇಳ್ತಾ ಮುಂದುವರೆದು, ಬಹುಶಃ ಅವ್ರು ಇದೇ ವಿಷಯದ ಬಗ್ಗೆ ಮಾತಾಡಿದರು ಅನಿಸುತ್ತೆ, ನೀನು ಅವ್ರಿಗೆ ಈ ವಿಷಯ ಹೇಳಿಲ್ವಾ ಅಂತ ಕೇಳ್ತಾನೆ. ಆಗ ಓಂಕಾರ್, ಅದು ಮದುವೆ ವಿಷಯ ಸೀರಿಯಸ್ ಆಗಿರಲಿಲ್ಲ ಅಲ್ವಾ, ಅದಕ್ಕೆ ಹೇಳಿರಲಿಲ್ಲ. ನಾನು ಹೇಳಿಲ್ಲ, ನೀನು ಹೇಳಿಲ್ಲ, ಮತ್ತು ಅವ್ರಿಗೆ ಹೇಗೆ ಗೊತ್ತಾಯಿತು ನೀನು ಹೇಳಿಲ್ಲ ಅಂದರೆ? ಓಂಕಾರ್ ಶಾಕಾಗಿ ಕೇಳ್ತಾನೆ. ಮೇ ಬಿ ಅವ್ರ ಫ್ರೆಂಡ್ ಹೇಳಿರ್ಬೋದು, ಕ್ಲೋಸ್ ಫ್ರೆಂಡ್ ಅಂದಮೇಲೆ ಇದೆಲ್ಲ ಶೇರ್ ಮಾಡ್ತಾರೆ ಅಲ್ವಾ, ಮಂಜು ಅವರೇ ಹೇಳಿರ್ತಾರೆ. ಆದಿಗೂ ಕೂಡ ಸ್ವಲ್ಪ ಇರಿಟೇಟಾಗಿ ಹೇಳ್ತಾನೆ. ಓ ಶಿಟ್, ಈಗ ಇಶಾನಿ ಕೋಪ ಮಾಡ್ಕೊಂಡಿದ್ದಾಳಾ? ಓಂಕಾರ್ ಕಳವಳದಿಂದ ಕೇಳ್ತಾನೆ. ಅವ್ರ ಫೇಸಲ್ಲಿ ಕೋಪ ಇತ್ತು ಅನ್ನೋದಕ್ಕಿಂತ ಡಿಸಪಾಯಿಂಟ್ಮೆಂಟ್ ಇತ್ತು ಅಂತ ಹೇಳ್ಬೋದು. ಆದಿ ಸಹ ಆತಂಕದಿಂದ ಹೇಳ್ತಾನೆ. ಈಗ ಏನು ಮಾಡೋದು ನಾನು ಈ ಸಿಚುವೇಶನ್ನಲ್ಲಿ? ಇಶಾನಿಗೆ ನನ್ನ ಫೀಲಿಂಗ್ಸ್ ಬಗ್ಗೆ ಹೇಗೆ ಹೇಳಲಿ? ನಾನು ಅವಳ ಫ್ರೆಂಡ್ನ ಮದುವೆಗೆ ನೋಡ್ಕೊಂಬಂದಿದ್ದೀನಿ ಅಂತ ಗೊತ್ತಾದ ಮೇಲೆ ನನ್ನ ಪ್ರೀತಿನ ಅವಳು ಒಪ್ಕೋತಾಳಾ? ಇದೇನಾಗೋಯ್ತು, ನನಗೇನು ಮಾಡಲಿ ಆದಿ, ಏನು ಮಾಡಲಿ ನಾನಿವಾಗ? ಓಂಕಾರ ಆತಂಕದಿಂದ ಹೇಳ್ತಾನೆ. ವೆಯ್ಟ್, what, love ಒಪ್ಕೊಳ್ಳೋದಾ? ಅಂದರೆ ನೀನು ಲವ್ ಮಾಡ್ತಿರೋದು ಸಾನಿಯಾ ಅಲ್ಲ, ಇಶಾನಿನಾ? ಆದಿ ಶಾಕಾಗಿ ಕೇಳ್ತಾನೆ.
ಅರೇ, ಸಾನಿಯಾ ಮತ್ತು ನಾನು ಲವ್ ಮಾಡೋದಾ? ಚಾನ್ಸೇ ಇಲ್ಲ. ನೀನು ಯಾಕೆ ಈ ಆ್ಯಂಗಲಲ್ಲೆಲ್ಲ ಯೋಚನೆ ಮಾಡ್ತೀಯಾ? ಓಂಕಾರ್ ಸರ್ಪ್ರೈಸಾಗಿ ಕೇಳ್ತಾನೆ. ನಿಮ್ಮ ಸೆಟ್ನಲ್ಲಿ ಎಲ್ಲರೂ ನೀವಿಬ್ಬರು ಡೇಟ್ ಮಾಡ್ತಿದ್ದೀರಾ ಅಂತ ಮಾತಾಡ್ತಿದ್ರು. ಸೊ ನಾನು ಅಂದ್ಕೊಂಡೆ ನೀನು ಸಾನಿಯಾ ಲವ್ ಮಾಡ್ತಿದ್ದೀರಾ ಅಂತ. ಆದಿ ಕನ್ಫ್ಯೂಷನಲ್ಲಿ ಹೇಳ್ತಾನೆ. ಅಯ್ಯೋ ಇಲ್ಲ ಮಗ, ಆ ಥರ ಇದ್ದಿದ್ರೆ ನಾನು ಹಿಂಗೆ ಹೇಳ್ತಿದ್ದೆ ಅಲ್ವಾ? ಓಂಕಾರ್ ನಗಾಡ್ತಾನೆ. ಹಾಗಾದರೆ ನೀನು ಇಷ್ಟು ದಿನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಿದ್ದು ಇಶಾನಿ ಬಗ್ಗೆನಾ? ಆದಿ ಕಳವಳದಿಂದ ಕೇಳ್ತಾನೆ. ಆದಿ, ನಾನು ಇಶಾನಿ ಬಗ್ಗೆನೇ ಹೇಳಿದ್ದು, ಹೇಳ್ತಿರೋದು ಕೂಡ. ನನ್ನ ಫ್ರೆಂಡ್ ಸರ್ಕಲಲ್ಲಿ ಅವ್ರನ್ನ ಬಿಟ್ಟು ಇನ್ನು ಯಾರು ಗೊತ್ತು ನಿನಗೆ? ಅವ್ರ ಜೊತೆ ಮಾತ್ರ ಅಲ್ವಾ ನೀನು ಸಹ ಫ್ರೆಂಡ್ ಆಗಿರೋದು? ನಂಗೆ ಗೊತ್ತಿಲ್ಲದೆ ಇನ್ನು ಬೇರೆ ಯಾವುದಾದ್ರೂ ಹುಡುಗಿ ಜೊತೆ ಫ್ರೆಂಡ್ ಆಗಿದೆಯಾ ಏನೋ? ತಮಾಷೆಯಾಗಿ ಓಂಕಾರ್ ಕೇಳ್ತಾನೆ. ಅಂದರೆ ನೀನು ಲವ್ ಮಾಡ್ತಿರೋದು ಇಶಾನಿ ಅವ್ರನ್ನ? ಆದಿ ಇಷ್ಟು ದಿನ ಯಾವುದಾಗಬಾರ್ದು ಅಂತ ಪ್ರತಿದಿನ ದೇವ್ರ ಹತ್ರ ಕೇಳ್ಕೊತಾ ಇದ್ನೋ, ಈಗ ಅದೇ ನಡೀತಿದೆ. ಆದರೆ ಅವನು ಮಾತ್ರ ಅಸಹಾಯಕನಾಗಿ ನಿಂತಿದ್ದಾನೆ ಅಷ್ಟೆ. ಹ್ಞೂ ಕಣೋ, ಇನ್ಯಾರು ಅಂತ ಅಂದ್ಕೊಂಡೆ ನೀನು? ಓಂಕಾರ್ ಸ್ಮೈಲ್ ಮಾಡ್ತಾನೆ. ನೀನು ಅವರಿಗೆ ನಿನ್ನ ಪ್ರೀತಿ ಬಗ್ಗೆ ಹೇಳಿದ್ಯಾ? ಆದಿ ಮಾತಲ್ಲಿ ಅವನಿಗಾಗ್ತಿದ್ದಂಥ ಕಳವಳ ಎದ್ದು ಕಾಣಿಸ್ತಿರುತ್ತೆ. ಅವರು ಕೂಡ ನೀನು ಲವ್ ಮಾಡ್ತಿದ್ದಾರಾ ಅಂತ ಕೇಳ್ತಾನೆ. ಆಗ ಓಂಕಾರ್, ಇಲ್ಲ ಆದಿ, ಇನ್ನೂ ಹೇಳಿಲ್ಲ. ಅವರಿಗೆ ನನಗೆ ಅವ್ರ ಬಗ್ಗೆ ಯಾವ ಭಾವನೆ ಇದೆ ಅಂತ ಹೇಳಿದರೆ ತಾನೇ ಅವ್ರಿಗೆ ನನ್ನ ಬಗ್ಗೆ ಏನು ಯೋಚನೆ ಇದೆ ಅಂತ ಗೊತ್ತಾಗೋದು. ಅದು ಅಲ್ಲದೆ ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದೇ ದೊಡ್ಡ ಟೆನ್ಷನ್ ಆಗಿದೆ. ಹೆಂಗೆ ಹೇಳೋದು ಅಂತಲೇ ಗೊತ್ತಾಗ್ತಿಲ್ಲ. ಏನಾದರೂ ಒಂದು ಸಜೆಷನ್ ಕೊಡು ಮಗ, ಓಂಕಾರ್ ರಿಕ್ವೆಸ್ಟ್ ಮಾಡ್ಕೊಳ್ಳೋ ಥರ ಕೇಳ್ತಾನೆ. ನಿನಗೆ ಅವ್ರ ಬಗ್ಗೆ ಏನು ಅನಿಸುತ್ತೆ ಅದನ್ನು ಅವ್ರಿಗೆ ನೇರವಾಗಿ ಹೇಳು. ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದರೆ ಅದನ್ನು ಸಾಲ್ವ್ ಮಾಡ್ಕೊ. ನಿನ್ನ ಸಿಚುವೇಶನ್ನ ಎಕ್ಸ್ಪ್ಲೈನ್ ಮಾಡು. ಅದಾದ ನಂತರ ಅವರು ನಿನ್ನ ಪ್ರೀತಿನ ಒಪ್ಕೊಳ್ತಾರೋ ಇಲ್ವೋ ಅದು ಸೆಕೆಂಡ್ರಿ. ಸರಿ, ಹೀಗೆ ಮನೆಗೆ ಹೊರಡು, ನಾಳೆ ಮಾತಾಡೋಣ. ಈಗಾಗಲೇ ತುಂಬ ತಡ ಆಗೋಗಿದೆ. ನಾಳೆ ನನಗೊಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾಳೆ ಮಾತಾಡೋಣ, ಬಾಯ್ ಅಂತ ಆದಿ ತಕ್ಷಣ ಅಲ್ಲಿಂದ ಹೊರಡ್ತಾನೆ. ಆಗ ಓಂಕಾರ್, ಇವತ್ತೇನೋ ನಾಳೆ ಸಿಗೋಣ ಅಂತಿದೀಯಾ, ಮನೆಗೆ ಬರಲ್ವಾ? ಏನಿದು ಸಡನ್ ಚೇಂಜು? ನನ್ನ ರೂಮ್ನಲ್ಲೇ ಇಬ್ಬರು ಆರಾಮಾಗಿ ಮಲ್ಕೊಳ್ಳೋ ಅಷ್ಟು ವಿಶಾಲವಾಗಿ ಜಾಗ ಇದೆ, ಬಾ, ಸುಮ್ಮನೆ ಡ್ರಾಮಾ ಎಲ್ಲ ಮಾಡಬೇಡ, ನಾಳೆ ಸಿಗೋಣ ಅಂತೆ, ನಾಳೆ ಬಾ ಮಾರಾಯ, ಸುಮ್ಮನೆ ಹೊರಡೋಣ ಅಂತ ಅವನ ಕಾರ್ ಕಡೆಗೆ ಹೋಗ್ತಾನೆ. ಆಗ ಆದಿ, ಇಲ್ಲ ಮಗ, ನನಗೆ ಒಂದು ಮೀಟಿಂಗ್ ಇದೆ, ಅದರದ್ದು ಸ್ವಲ್ಪ ವರ್ಕ್ ಪೆಂಡಿಂಗ್ ಇದೆ, ಇನ್ನೊಂದು ಸಲ ರೀಚೆಕ್ ಕೂಡ ಮಾಡಬೇಕು, ನೀನು ಹೊರಡು, ನಾವು ನಾಳೆ ಮಾತಾಡೋಣ ಅಂತ ಹೇಳಿ ಅವನ ಕಾರ್ ಕಡೆಗೆ ಆದಿ ಹೋಗ್ತಾನೆ. ಆಗ ಓಂಕಾರ್ ಇದ್ದವನು, ಮಗ ಆದಿ, ಏನು ಹೇಳಲಿ ಅಂತ ಗೊತ್ತಾಗ್ತಿಲ್ಲ, ಹೆಲ್ಪ್ ಮಾಡೋ ಆದಿ, ಆದಿ ಓಂಕಾರ್ ರಿಕ್ವೆಸ್ಟ್ ಮಾಡ್ಕೊಳ್ತಾರ ಕೂಗ್ತಾನೆ. ಮುಂದೇನಾಗ್ಬೋದು? ಆದಿ ಈಗಲಾದರೂ ಧೈರ್ಯ ಮಾಡಿ ಅವನ ಪ್ರೀತಿನ ಇಶಾನಿಗೆ ಹೇಳ್ತಾನ? ಅಥವಾ ಓಂಕಾರ್ ಇಶಾನಿ ಮನವೊಲಿಸೋದಕ್ಕೆ ಸಫಲ ಆಗ್ತಾನ? ಇಶಾನಿ ಈ ಪ್ರೀತಿಯೆಲ್ಲ ನನಗೆ ವರ್ಕ್ ಆಗಲ್ಲ ಅಂತ ನನ್ನ ಪಾಡಿಗೆ ನಾನು ಇರೋಣ ಅಂತ ಸ್ಟ್ರಿಕ್ಟಾಗಿ ಡಿಸೈಡ್ ಮಾಡಿದ್ದಾಳೆ. ಆದರೆ ಮುಂದೆ ಕೂಡ ಅಷ್ಟೇ ಸ್ಟ್ರಿಕ್ಟಾಗಿ ಇರ್ತಾಳಾ ಇಲ್ವಾ? ನಿಮ್ಗೇನನ್ಸುತ್ತೆ? ನಿಮ್ಮ ಥಾಟ್ಸ್ನ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಿಮಗೆ ಈ ಎಪಿಸೋಡ್ ಇಷ್ಟ ಆಯಿತು ಅಂದರೆ ಫ್ಯಾಂಟಸಿ ಮತ್ತು ಫಿಕ್ಷನ್ನ ಎಂಜಾಯ್ ಮಾಡುವಂಥ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ಆರಾಮಾಗಿ ಶೇರ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಧನ್ಯವಾದಗಳು.